Welcome back to ShriVeeru vlogs. So ಬನ್ನಿ, ಇವತ್ತಿನ ವ್ಲಾಗಲ್ಲಿ ಬಂದುಬಿಟ್ಟು ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಇವತ್ತು ಫಾರ್ the first time ನಮ್ಮ ಸಾತು ಆ್ಯಂಡ್ ಸಮನ್ವಿದು ಪೇರೆಂಟ್ಸ್ ಮೀಟಿಂಗಿಗೆ ನಾವು ಅಟೆಂಡ್ ಆಗ್ತಿದ್ದೀವಿ ಆ್ಯಸ್ ಎ ಪೇರೆಂಟ್ ಆಗಿ. ಸೊ 2 ಗಂಟೆಗೆ ಮೀಟಿಂಗ್ ಇದೆ, ನೋಡಬೇಕು, ಹೊರಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದರ ಜೊತೆಗೆ ಒಂದು ಸ್ವಲ್ಪ ವರ್ಕ್ ಇದೆ ಹೊರಗಡೆ, ಅದಕ್ಕೂ ಕೂಡ ಹೊರಟಿದ್ದೀವಿ. ಸ್ವಲ್ಪ ನನ್ನ ಫೋನಲ್ಲಿ ಸ್ಟೋರೇಜ್ ಫುಲ್ಲಾಗಿ ಎಲ್ಲ ವೀಡಿಯೋಸ್ ಕೂಡ ಡಿಲೀಟ್ ಆಯಿತು, ಬೇಜಾರಾಗ್ತಾ ಇದೆ. ಅವೆಲ್ಲ ಕೂಡ ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ವೀಡಿಯೋಸ್ ತುಂಬ ಮಾಡ್ಕೊಂಡಿದ್ದೆ. ತುಂಬ ಒಳ್ಳೊಳ್ಳೆ ಮೂಮೆಂಟ್ಸ್ಗಳದು ಅದು ಆ್ಯಕ್ಚುಲಿ. ಸೊ ಅದೆಲ್ಲ ಯೂಟ್ಯೂಬಲ್ಲಿ ಹಾಕಬೇಕು ಅಂತಲೇ ಶೇರ್ ಮಾಡ್ಕೊಂಡಿದ್ದು. ಬಟ್ ಈ ರೀತಿ ಆಗೋಯ್ತು, ಸ್ಟೋರೇಜ್ ಫುಲ್ಲಾಗಿ ಅದೇನೋ ಡಾಟಾನಲ್ಲಿ ಸ್ಟೋರೇಜ್ ಫುಲ್ಲಾಗಿದೆ, ಕ್ಲೀನ್ ಅಪ್ ಅಂತ ಬಂದುಬಿಡ್ತು. ನಾನು ಕ್ಲೀನ್ ಅಪ್ ಅಂತ ಆಪ್ಷನ್ಗೆ ಕ್ಲಿಕ್ ಮಾಡಿ ಎಲ್ಲ ವೀಡಿಯೋಸ್ ಡಿಲೀಟ್ ಆಗೋಗಿದೆ. ಏನೆಲ್ಲ ಒಳ್ಳೊಳ್ಳೆ ಕಂಟೆಂಟ್ ಇತ್ತು, ಜೊತೆಗೆ ಏನೆಲ್ಲ ಇಂಪಾರ್ಟೆಂಟ್ ಇರುವಂಥ ಒಂದು ಮೂಮೆಂಟ್ಸ್ ಇತ್ತು ಅಂತ ಮುಂದಿನ ವ್ಲಾಗ್ಗಳಲ್ಲಿ ಹೇಳ್ತಾ ಹೋಗ್ತೀನಿ. ನಿಜ ತುಂಬ ಬೇಜಾರಾಗ್ತಿದೆ. ಕೆಲವೊಂದಿಷ್ಟು ವೀಡಿಯೋಸ್ ಮಾತ್ರ ತುಂಬಾ ಇಂಪಾರ್ಟೆಂಟ್ ಇತ್ತು. ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಮ್ಮ ಊರಲ್ಲಿ ಒಂದು ವಚನ ಸ್ಪರ್ಧೆ ನಡೀತಾ ಇತ್ತು. ಅದರಲ್ಲಿ ನನ್ನ ಮಗ ಪಾರ್ಟಿಸಿಪೇಟ್ ಮಾಡಿ ಅದರಲ್ಲಿ ವಿನ್ ಆಗಿದ್ದ. ಆ ಒಂದು ಮೂಮೆಂಟು ತುಂಬಾ ಪ್ರೌಡ್ ಇರೋದು. ಸೊ ಆ ಮೂಮೆಂಟ್ ಕ್ಯಾಪ್ಚರ್ ಮಾಡಿರೋ ವೀಡಿಯೋಸ್ ಕೂಡ ಡಿಲೀಟ್ ಆಗಿದೆ. ಅದಾಗಿದ್ದ ನಂತರ ನಾವು ಫಾರ್ the first time ಮಕ್ಕಳನ್ನ ಕರ್ಕೊಂಡು ಬೆಂಗಳೂರಿಗೆ ಹೋಗಿದ್ದು. ಅವರು ಅಲ್ಲಿ ಮೆಟ್ರೋನಲ್ಲಿ ಕೂಡ ಅಡ್ಡಾಡಿದ್ದು, ಸುತ್ತಾಡಿದ್ದು. ಸೊ ಅವ್ರಿಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿತ್ತು ನನ್ನ ಮಕ್ಳಿಗಿಬ್ರಿಗೂ ಕೂಡ. ಸೊ ಆ ಒಂದು ವಿಡಿಯೋ ಕೂಡ ಮಿಸ್ ಆಗಿದೆ. ಬೆಂಗಳೂರಿಗೆ ಏನಕ್ಕೆ ಹೋಗಿದ್ವಿ, ಹಾಗೆ ಯಾವುದಕ್ಕೋಸ್ಕರ ಹೋಗಿದ್ವಿ, ಅಲ್ಲಿ ಏನಿತ್ತು ಅದು ಕೂಡ ಅಲ್ಲೊಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರೋಗ್ರಾಮೇ. ಸೊ ಅದಕ್ಕೆ ಅಟೆಂಡ್ ಆಗಿದ್ದು. ಅಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರೋವಂಥದ್ದು. ಸೊ ಅಲ್ಲಿ ಕೂಡ ಮಿಸ್ ಆಗಿದೆ ಆ ವಿಡಿಯೋಸ್ ಕೂಡ. ಪ್ರತಿಯೊಂದು ವಿಡಿಯೋಸು ಮಿಸ್ ಆಗಿದೆ. ಕೆಲವೊಂದಿಷ್ಟು ಸಾಧ್ಯವಾದಷ್ಟು ಬೇರೆಯವ್ರ ಕಡೆಯಿಂದ ಅದನ್ನು ನಾನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸಾಧ್ಯವಾದರೆ ಸಿಕ್ಕರೆ ಅದನ್ನು ನಾನು ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ನೋಡೋಣ. ಇವಾಗ ಒಂದು ಸ್ವಲ್ಪ ಶಾಪಿಂಗ್ ಹೋಗೋದಿದೆ, ಜೊತೆಗೆ ನನ್ನ ಫೋನ್ದು ಸ್ವಲ್ಪ ವರ್ಕ್ ಇದೆ, ಅದು ಕೂಡ ಮಾಡಿಕೊಂಡು ಮುಗಿಸ್ಕೊಂಡು ಬರಬೇಕು. ಅದರ ನಂತರ ಇನ್ನೂ ಒಂದು ಗುಡ್ ನ್ಯೂಸ್ ಕೂಡ ಇದೆ, ಅದನ್ನು ಸದ್ಯಕ್ಕೆ ನಾನು ರಿವೀಲ್ ಮಾಡ್ತಾ ಇಲ್ಲ. ನೆಕ್ಸ್ಟು ಬರೋ ವ್ಲಾಗ್ಸಲ್ಲಿ ರಿವೀಲ್ ಮಾಡ್ತೀನಿ. ಆದಷ್ಟು ಈಗ ಫ್ರೆಶ್ ಆಗಿ ಮತ್ತೆ ವೀಡಿಯೋಸ್ನ ಮಾಡಲಿಕ್ಕೆ ಶುರು ಮಾಡಿದ್ದೀನಿ. ಯಾಕೆಂತಂದರೆ ಎಲ್ಲ ಆಲ್ಮೋಸ್ಟ್ ನನ್ನ ಫೋನಲ್ಲಿ ವೀಡಿಯೋಸ್ ಎಲ್ಲ ಡಿಲೀಟ್ ಆಗೋಗಿದೆ. ಅವೆಲ್ಲ ಎಡಿಟ್ ಮಾಡಿ ಅವನ್ನ ಅಪ್ಲೋಡ್ ಮಾಡಬೇಕು ಅಂತ ಬಹಳ ಇತ್ತು. ಬಟ್ ಎಲ್ಲ ಡಿಲೀಟ್ ಆಗಿರೋದ್ರಿಂದ ಫ್ರೆಶ್ ಆಗಿ ಮತ್ತೆ ಹೊಸ ಯೂಟ್ಯೂಬ್ ಚಾನಲ್ ಶುರು ಮಾಡಿದ ಥರ ಹೊಸ ಹೊಸ ವೀಡಿಯೋಸ್ಗಳನ್ನ ಇವತ್ತಿಂದ ಶುರು ಮಾಡ್ಕೊಂಡಿದ್ದೀನಿ. ಅದಕ್ಕಾಗಿ ಈ ವಿಡಿಯೋ ಫಸ್ಟಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಶಾಪಿಂಗ್ ಫಸ್ಟು. ಸೊ ಅದಕ್ಕೋಸ್ಕರ ಹೊರಡೋಣ ಅಂತ ರೆಡಿ ಆಗಿದ್ದೀನಿ, ಇನ್ನು ಹೊರಡ್ತಾ ಇದ್ದೀನಿ. ಬಂದಿದ್ದ ನಂತರ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಆಗಬೇಕು. ಹೇಗೆಲ್ಲ ಇರುತ್ತೆ ಪೇರೆಂಟ್ಸ್ ಮೀಟಿಂಗ್ ಎಕ್ಸ್ಪೀರಿಯೆನ್ಸ್, ಹಾಗೆ ಏನಿದೆ ಅಂತ ಬಂದಿದ್ದ ನಂತರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹೊರಡೋಣ ರೀ. ಹ್ಞೂ, ನಡ್ರಿ. ಸೊ ನಮ್ಮನೆಯವರು ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಆಗ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಅವರು ಕೂಡ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಸೊ ನಾನೊಬ್ಬಳೇ ಹೋಗಬೇಕು. ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಶೇರ್ ಮಾಡಬೇಕು ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬಿಟ್ಟು. ಇಬ್ಬರು ಕೂಡ ಪೇರೆಂಟಾಗಿ ಫಸ್ಟ್ ಟೈಮ್ ಅಟೆಂಡ್ ಆಗ್ತಿರೋದು, ಅದಕ್ಕೋಸ್ಕರ ಸ್ವಲ್ಪ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ನೋಡೋಣ ಏನಿರುತ್ತೆ ಅಂತ. ಪೇರೆಂಟ್ಸ್ ಮೀಟಿಂಗ್ ಅಂತ ಅಂದರೆ ಏನೂ ಇರಲಿಲ್ಲ, ಜಸ್ಟು ಪ್ರೋಗ್ರೆಸ್ ಕಾರ್ಡನ್ನ ಡಿಸ್ಟ್ರಿಬ್ಯೂಟ್ ಮಾಡಿದರು. ನಮ್ದು ಏನಾದರೂ ಡೌಟ್ಸ್ ಇದ್ದರೆ ಹೇಳ್ಬೋದು, ಅವ್ರದ್ದು ಕೂಡ ಕಂಪ್ಲೇಂಟ್ಸು ಡೌಟ್ಸು ಏನಾದರೂ ಇದ್ದರೆ ಅವರು ಕೂಡ ಹೇಳ್ಕೊಳ್ಳೋದಿತ್ತು ಅಷ್ಟೇ. ಸೊ ನನ್ನ ಮಕ್ಳ ಬಗ್ಗೆ ಏನಿತ್ತು ಅದನ್ನೆಲ್ಲ ಹೇಳಿ ಬಂದೆ. ಏನೋ ಅಂದರೆ ನನ್ನ ಮಗ ಎಲ್ಲದರಲ್ಲೂ ಇಂಟಲ್ಲಿದ್ದಾನೆ, ಎಲ್ಲದರಲ್ಲೂ ಟ್ಯಾಲೆಂಟ್ ಇದೆ ತುಂಬ ಚೆನ್ನಾಗಿ. ಬಟ್ ಅವನು ತೋರಿಸ್ಕೊಳ್ಳೋದೇ ಇಲ್ಲ, ಹೇಳ್ಕೊಳ್ಳೋದು ಇಲ್ಲ. ಸೊ ಅದಕ್ಕೋಸ್ಕರ ಅವನು ಓಪನ್ ಅಪ್ ಆಗೋದಿಲ್ಲ. ಆದಷ್ಟು ಬೇಗ ನಿಮ್ಮ ಜೊತೆ ಸ್ವಲ್ಪ ಅವನ್ನ ಮಿಂಗಲ್ ಮಾಡಿಕೊಂಡು ನಿಧಾನವಾಗಿ ಕೇಳಿಕೊಂಡು ಕೇಳಿಕೊಂಡು ಅವನ್ನ ನಿಮ್ಮ ಜೊತೆ ಸ್ವಲ್ಪ ಮಿಂಗಲ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸಮನ್ವಿದು ಕೂಡ ಅದೇ ಕಂಪ್ಲೇಂಟೇ. ಯಾಕೆಂತಂದರೆ ಕಂಪ್ಲೇಂಟ್ ಅಂತ ಇಲ್ಲ, ಜಸ್ಟ್ ನಾನು ಹೇಳೋದಿತ್ತು ಅವರ ಟೀಚರ್ಸ್ಗೆ. ನಮ್ಮ ಹತ್ರ ಎಲ್ಲ ಹೇಳ್ಕೊಳ್ತಾಳೆ, ಬಟ್ ಬೇರೆಯವ್ರ ಮುಂದೆ ಹೇಳು ಅಂದರೆ ಹೇಳಲ್ಲ. ಉಳ್ದಿರೋದೆಲ್ಲ ಕಲಿತಾಳೆ, ಓದ್ತಾಳೆ, ಬರೀತಾಳೆ. ಸೊ ಅದೆಲ್ಲ ಸರಿ ಇದೆ. ಸ್ವಲ್ಪ ಕ್ಲಾಸ್ಗೂ ಕೂಡ ಸರಿಯಾಗಿ ಹೋಗ್ತಾ ಇರಲಿಲ್ಲ. ಅವರು ಅದನ್ನು ಹೇಳಿದರು, ಸರಿಯಾಗಿ ಸ್ವಲ್ಪ ರೆಗ್ಯುಲರಾಗಿ ಕಳಿಸಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದೇನೋ ರೆಗ್ಯುಲರಾಗಿ ಬಂದರೆ ಬೇಸಿಕ್ಸ್ ಅಲ್ವಾ, ಅವರು ಬೇಸಿಕ್ಸಲ್ಲಿ ಗ್ರಿಪ್ ಮಾಡೋದು ಅಂದರೆ ಇದೇ ಕ್ಲಾಸ್ಗಳಲ್ಲಿ, ಅದಕ್ಕೋಸ್ಕರ ಹೇಳ್ತಾಯಿದ್ರು. ಸೊ ಅದಾಗಿದ ನಂತರ ಒಳ್ಳೆ ರಿಸಲ್ಟ್ ಚೆನ್ನಾಗಿದೆ ರೀ, ಅದಕ್ಕೋಸ್ಕರ ನೀವು ಸ್ವೀಟ್ ತರಬೇಕಾಗಿತ್ತು, ಸ್ವೀಟ್ ತರದೇ ಬಂದಿದ್ದೀರಿ, ನಿಮ್ಮ ಮಕ್ಕಳದು ರಿಸಲ್ಟ್ ಗೊತ್ತಿದ್ದು ಅಂತ ಮೇಡಮ್ ಜೋಕ್ ಮಾಡಿದರು. ಅದಕ್ಕೋಸ್ಕರ ಯಜಮಾನ್ರು ಮುಂದೆ ಬಂದ ಕೂಡಲೇ ಒಂದು ಸ್ವೀಟ್ ಅಂಗಡಿ ನೋಡಿಬಿಟ್ಟು ಅಲ್ಲಿ ಸ್ವೀಟನ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವೀಟ್ ತೊಗೊಂಡು ಮತ್ತೆ ತಿರ್ಗಾ ಹತ್ರದಲ್ಲೇ ಮನೆಯಲ್ಲೇ ತುಂಬ ಮನೆ ಹತ್ರನೇ ಇರೋವಂಥದ್ದು. ಸೊ ಅದಕ್ಕೋಸ್ಕರ ಅಲ್ಲಿ ತೊಗೊಂಡು ನಮ್ಮನ್ನು ಮನೆಗೆ ಕಳಿಸಿ ತಾವು ಮಕ್ಕಳನ್ನ ಕರ್ಕೊಂಡು ಹೊರಟು ಸ್ವೀಟ್ ಕೊಟ್ಟು ಬರ್ತೀನಿ ಟೀಚರ್ಸ್ಗೆಲ್ರಿಗೂ ಕೂಡ ಕೇಳಿದ್ದಾರೆ ಅಂತ ತೊಗೊಳ್ತಾ ಇದ್ದಾರೆ ನೋಡಿ ಇಲ್ಲಿ ಎಲ್ಲದೂ ಕೂಡ. ಸೊ ನೋಡಿ ಫ್ರೆಂಡ್ಸ್, ಅಲ್ಲಿ ಶಾಪಿಂಗ್ ಮಾಡಿಕೊಂಡು ಅಂದರೆ ಹಬ್ಬದ ಗ್ರಾಸರಿ ಎಲ್ಲ ತರೋದಿತ್ತು, ಅದಕ್ಕೋಸ್ಕರ ಮಾರ್ಟ್ಗೆ ಹೋಗಿದ್ದೆ. ಮಾರ್ಟಲ್ಲಿ ಇಷ್ಟು ತೊಗೊಳ್ಳೋದಾಯಿತು. ಇದಿಷ್ಟು ಮಾರ್ಟಲ್ಲಿ ಮಾಡಿರುವಂಥ ಶಾಪಿಂಗು. ಸೊ ಅಲ್ಲೊಂದು ಇದು ಕೂಡ ಇತ್ತು, ಆಫರ್ ಕೂಡ ಇತ್ತು, ಲಕ್ಕಿ ಡ್ರಾ ಥರ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮದು 2 ಚೀಟಿ ಲಕ್ಕಿ ಡ್ರಾನಲ್ಲಿ ಕೌಂಟ್ ಆಯಿತು. ತೋರಿಸ್ತೀನಿ ನಿಮಗೆ ಯಾವ ರೀತಿ ಲಕ್ಕಿ ಡ್ರಾ ಕೊಟ್ಟಿದ್ದಾರೆ ಅಂತೇಳ್ಬಿಟ್ಟು. ನಮ್ಮ ಬಜಾರ್ ಅಂತೇಳ್ಬಿಟ್ಟು ಮಾರ್ಕೆಟು ಅಲ್ಲಿ. ಸೊ ಇದಿಷ್ಟು ಸ್ವೀಟ್. ಇವಾಗ ಸಾತು ಸಮನ್ವಿಗೆ ರಿಸಲ್ಟ್ಗೋಸ್ಕರ ಸ್ವೀಟ್ನ ಕೊಟ್ಟಿದ್ದಾರೆ. ಸಾರಿ, ರಿಸಲ್ಟ್ ಬಂತಲ್ವ, ಅಲ್ಲೆಲ್ಲ ಅವ್ರ ಟೀಚರ್ಸು ಸ್ವೀಟ್ ತರಬೇಕು, ನೀವು ಬರುವಾಗ ಹಾಗೆ ಬಂದಿದ್ದೀರಲ್ಲ, ನಿಮ್ಮ ಮಗ ಯಾವಾಗಲೂ ಫಸ್ಟ್ ಕ್ಲಾಸಲ್ಲೇ ಇರ್ತಾನೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಖುಷಿಯಾಗಿ ಅವ್ರ ಪಪ್ಪ ಮತ್ತೆ ಎಲ್ಲ ಸ್ವೀಟ್ ತೊಗೊಂಡು ಈಗ ಮಕ್ಕಳನ್ನ ಕರ್ಕೊಂಡು ಸ್ವೀಟು ಎಲ್ಲ ಟೀಚರ್ಸ್ಗೂ ಕೊಟ್ಟು ಬರ್ಲಿಕ್ಕೆ ಹೋಗಿದ್ದಾರೆ. ಅದ್ರ ಜೊತೆ ಮನೆಗೂ ಕೂಡ ಒಂದಿಷ್ಟು ಸ್ವೀಟ್ ಎಲ್ಲ ತೊಗೊಂಡು ಬಂದ್ವಿ. ಒಂದಿಷ್ಟು ಅಲ್ಲೇ ಬಿಸಿ ಬಿಸಿಯಾಗಿ ಬಜ್ಜಿ ಚಕ್ಲಿ ಎಲ್ಲ ಹಾಕ್ತಾಯಿದ್ರು, ತೊಗೊಂಡು ಬಂದೆ. ನನ್ನ ಫೇವ್ರೇಟ್ ಅದು. ನಾವು ಚಿಕ್ಕವರಿದ್ದಾಗಿಂದ ಈ ಥರ ಚಕ್ಲಿ ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಹಾಕ್ತಾರೆ. ಅದೇ ಒಂದೇ ಅಂಗಡಿನಲ್ಲಿ ಇದು ಸಿಗೋದು. ಸೊ ಅದಕ್ಕೆ ಇದೊಂದು ತೊಗೊಂಡು ಬಂದೆ, ಸಖತ್ತಾಗಿರುತ್ತೆ. ಈಗ ಊಟ ಮಾಡಬೇಕು. ಊಟ ಮಾಡ್ದೇ ಹೋಗಿದ್ದೆ ಆ್ಯಕ್ಚುಲಿ ನಾನು ಮಾರ್ಕೆಟಲ್ಲಿ ಎಲ್ಲದು ತೊಗೊಂಡು ಬರೋಷ್ಟರಲ್ಲಿ. ಅದರಲ್ಲೂ ಕೂಡ ಈ ಲಕ್ಕಿ ಡ್ರಾದ್ದು ಒಂದು ಕೇಳಿದ್ನಲ್ವಾ, ಸೊ ಹಾಗಾಗಿ ಅದು ಕೂಡ ಸ್ವಲ್ಪ ಎಲ್ಲ ಕೇಳಿಸ್ಕೊಂಡು ಮಾಡ್ಕೊಂಡು ಬರೋಷ್ಟರಲ್ಲಿ ನಾನು ಹೋಗಿದ್ದು 1 ಓ ಕ್ಲಾಕ್ ಆಗಿತ್ತು. ಹೋಗೋದಕ್ಕೂ ಮುಂಚೆ ಒಂದು 2-3 ಮಿನಿಟ್ಸ್ ಅಷ್ಟೇ ಇತ್ತು 1 ಓ ಕ್ಲಾಕ್ ಆಗಲಿಕ್ಕೆ. ಒಂದು ಹಾಫ್ ಆ್ಯನ್ ಅವರಲ್ಲಿ ಬೇಗ ಹೋಗಿ ಬರ್ಬೋದು ಅಂತ ಅಂದ್ಕೊಂಡೆ. ಆಮೇಲೆ ಅಲ್ಲೇ 1 ಅವರ್ ಆಗೋಗಿತ್ತು ಎಲ್ಲ ನನ್ನ ಮಾರ್ಕೆಟಲ್ಲಿ ಎಲ್ಲದು ತೊಗೊಂಡು ಬರೋಷ್ಟರಲ್ಲಿ. ಮತ್ತು ಬಂದ ಕೂಡಲೇ ತಡ ಮಾಡಲೇ ಇಲ್ಲ, ಜಸ್ಟ್ ಒಂದು ಸ್ವಲ್ಪ ನೀರು ಕುಡಿದ್ಬಿಟ್ಟು ಹಾಗೇ ಸ್ಕೂಲ್ಗೆ ಹೋದೆ. ಸ್ಕೂಲ್ಗೆ ಹೋಗಿ ಅಲ್ಲಿ ರಿಸಲ್ಟ್ ಎಲ್ಲ ತೊಗೊಂಡು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ ನನ್ನ ಮಕ್ಕಳಿಗೆ. ಬಟ್ ನಮ್ಮ ಸಮನ್ವಿದ ಒಂದು ಕಂಪ್ಲೇಂಟ್ ಹೇಳಿದರು, ಅವಳು ಸರಿಯಾಗಿ ಕ್ಲಾಸ್ಗೇ ಅಟೆಂಡ್ ಆಗಲ್ಲ, ಸ್ಕೂಲ್ಗೆ ಸರಿಯಾಗಿ ಬರಲ್ಲ ಅಂತ, ಬರೀ ಬಂಕ್ ಮಾಡ್ತಾಳೆ, ಅದಕ್ಕೋಸ್ಕರ ಸ್ವಲ್ಪ ಮಿಸ್ ಮಾಡದೆ ಕಳಿಸಿ ಅಂತ ಹೇಳಿದರು. ಖಂಡಿತ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಅವಳಿಗೆ ಈ ಸರಿ ಅಲ್ವಾ ಫಸ್ಟ್ ಟೈಮ್ ಅವಳಿಗೆ ಹಾಕಿರೋದು, ಹಾಗಾಗಿ ಅವಳದು ತುಂಬ ಹಠ ಮಾಡ್ತಾಯಿದ್ಲು ಇಷ್ಟು ದಿನ. ಫಸ್ಟ್ ಸೆಮಿಸ್ಟ್ರ್ ಎಲ್ಲ ಅಭ್ಯಾಸ ಆಗೋಗಿದೆ, ಇವಾಗ ಸೆಕೆಂಡ್ ಸೆಮಿಸ್ಟ್ರಿಂದ ಈಗ ತಾವೇ ಹೋಗ್ತೀನಿ ಅಂತ ರೆಡಿ ಆಗ್ತಾಯಿದ್ದಾರೆ. ಬಟ್ ನಂದು ಇದೆ ಅಬ್ಯಾಕಸ್ದು ಎಕ್ಸಾಮ್ಗೆ ನ್ಯಾಷನಲ್ ಲೆವೆಲಲ್ಲಿ, ಸಾರಿ ನಿಮ್ಗೆ ಹೇಳಲಿಲ್ಲ ಅಲ್ವಾ ಏನಕ್ಕೆ ಬೆಂಗ್ಳೂರಿಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಮಕ್ಕಳಿಗೆ ಒಂದೆರಡು ದಿನ ಫಸ್ಟು ಸ್ಕೂಲ್ ಸ್ಟಾರ್ಟ್ ಆಗಿಂದ ಕಳ್ಸೋಕ್ಕಾಗಿರಲಿಲ್ಲ, ಈಗಿಂದ ಕಳಿಸ್ತಾನೇ ಇದ್ದೀನಿ. ಅದೇನಪ್ಪ ಅಂತಂದರೆ ನ್ಯಾಷನಲ್ ಲೆವೆಲಲ್ಲಿ ನನ್ನ ಮಕ್ಕಳು, ನನ್ನ ಅಬ್ಯಾಕಸ್ ಸ್ಟೂಡೆಂಟ್ಸು ಜೊತೆಗೆ ನನ್ನ ಮಗ ಇವರು ಕೂಡ ಸೆಲೆಕ್ಟ್ ಆಗಿದ್ದರು. ಟೋಟಲಾಗಿ ನನ್ನ ಇನ್ಸ್ಟಿಟ್ಯೂಟ್ ಕಡೆಯಿಂದ 10 ಮಕ್ಕಳು ಸೆಲೆಕ್ಟ್ ಆಗಿರೋದು ನ್ಯಾಷನಲ್ ಲೆವೆಲ್ಗೆ. ಆ 10 ಮಕ್ಕಳನ್ನು ಕೂಡ ನಾನು ಬೆಂಗಳೂರಲ್ಲಿ ನಡೀತಾ ಇತ್ತು ಎಕ್ಸಾಮ್ಸು, ಅದು ಪ್ರತಿ ವರ್ಷ ಕೂಡ ಅಲ್ಲೇ ನಡೆಯೋದು. ಹಾಗಾಗಿ ಫಸ್ಟ್ ರೌಂಡು ಇಲ್ಲಿ ನಡೆಯುತ್ತೆ, ನಮ್ಮ ಝೀ ಝೋನ್ ಸೆಂಟ್ರಲ್ಲಿ, ಸೆಂಟ್ರಲ್ ಲೆವೆಲಲ್ಲಿ ನಡೆಯೋದು. ಅಲ್ಲಿ ಸೆಲೆಕ್ಟ್ ಆಗಿರೋವಂಥ ಮಕ್ಕಳನ್ನ ನಾವು ನೆಕ್ಸ್ಟ್ ರೌಂಡ್ಗೆ ಅಲ್ಲಿ ಕರ್ಕೊಂಡು ಹೋಗೋದು. ಅಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಟೇಟ್, ಬೇರೆ ಬೇರೆ ಸ್ಟೇಟ್ ಕಡೆಯಿಂದ ನ್ಯಾಷನಲ್ ಲೆವೆಲಲ್ಲಿ ಮಕ್ಕಳು ಬಂದಿರ್ತಾರೆ, ಅವ್ರ ಜೊತೆ ಕಾಂಪಿಟೇಷನ್ ಇತ್ತು. ಸೊ ಹಾಗಾಗಿ ಈ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಬಟ್ ತುಂಬ ಚೆನ್ನಾಗಿ, ಆ್ಯಕ್ಚುಲಿ ಇದು ಸೆಕೆಂಡ್ ಟೈಮ್ ನಾನು ಹೋಗ್ತಿರೋದು. ಫಸ್ಟ್ ಟೈಮ್ ನಾನು ನನ್ನ ಒಂದು ಅಬ್ಯಾಕಸ್ ಜರ್ನಿಯನ್ನು ಶುರು ಮಾಡಿ ಫಸ್ಟ್ ಟೈಮ್ ನಾನು ಮಕ್ಕಳನ್ನ ಕರ್ಕೊಂಡೋಗಿದ್ದು. ಅವಾಗೆಲ್ಲ ತುಂಬ ಜನ ಮಕ್ಕಳು, ತುಂಬ ಟ್ಯಾಲೆಂಟೆಡ್ ಮಕ್ಕಳಿದ್ದರು. ಅವಾಗ 20 ಮಕ್ಕಳನ್ನೆಲ್ಲ ಕರ್ಕೊಂಡೋಗಿದ್ದೆ ನಾನು. ಸೊ ಈ ಸರಿ 10 ಮಕ್ಕಳನ್ನ ಮಾತ್ರ, 20 ಮಕ್ಕಳು ಕೂಡ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದರು. ಈ ಸರಿ ಪಾರ್ಟಿಸಿಪೇಟ್ ಮಾಡಿ ಫಸ್ಟ್ ವಿನ್ನರ್ ಆಗಿ ನನ್ನ ಸ್ಟೂಡೆಂಟು ಬಂದಿರೋದು ತುಂಬಾ ಪ್ರೌಡ್ ಒಂದು ಮೂಮೆಂಟ್ ಅದು. ಸೊ ಅದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದು ಡಿಲೀಟ್ ಆಗೋಗಿದೆ. ಬಟ್ ಏನು ಮಾಡೋಕ್ಕಾಗ್ತಾ ಇಲ್ಲ. ಅವ್ರ ಪೇರೆಂಟ್ಸ್ ಹತ್ರ ಅವ್ರು ಕ್ಯಾಪ್ಚರ್ ಮಾಡ್ಕೊಂಡಿರೋದನ್ನು ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ನ. ಆ್ಯಂಡ್ ನನ್ನ ಮಗ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದು, ಅವ್ನಿಗೇನು ಗೊತ್ತಿರಲಿಲ್ಲ, ಅವನಿಗೆ ಜಾಸ್ತಿ ಟೈಮ್ ಕೊಡಲಿಕ್ಕೂ ಆಗಿಲ್ಲ. 2 ಡೇಸ್ ಮಾತ್ರ ನಾವು ಟೈಮ್ ಕೊಡೋಕ್ಕಾಗಿದ್ದು ಮಕ್ಕಳಿಗೆ. ಆ್ಯಕ್ಚುಲಿ ನಾನು ಹೊಸಪೇಟೆಗೆ ಅಕ್ಕನ ಹತ್ರ ಕೂಡ ಹೋಗಿದ್ದೆ ಒಂದು 4 ದಿನ. ಅವಳಿಗೂ ಕೂಡ ಈಗ ಡೇಟ್ ಹತ್ರದಲ್ಲೇ ಇದೆ ಡೆಲಿವರಿ ಡೇಟು, ಅದಕ್ಕೋಸ್ಕರ ಅವಳಿಗೂ ಕೂಡ ಸ್ವಲ್ಪ ನಾವು ಹೋದರೆ ಚೆನ್ನಾಗಿರುತ್ತೆ. ಜೊತೆಗೆ ಧೃತಿ ಕೂಡ ಒಬ್ಬಳೇ ಆಗ್ತಾಳಲ್ವ, ರಜೆನಲ್ಲಿ ಮಕ್ಕಳು ಎಲ್ಲ ಎಂಜಾಯ್ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು. ಸೊ ಅಲ್ಲಿಗೆ ಹೋಗಿದ್ವಿ, ಒಂದು 4-5 ದಿನದವರೆಗೂ ಹೋಗಿದ್ವಿ. ಸೊ ಅದೆಲ್ಲ ಡಿಲೀಟ್ ಆಗೋಗಿದೆ. ಅಲ್ಲಿ ಹೋಗಿ ಏನೆಲ್ಲ ಮಾಡಿದರು ನನ್ನ ಮಕ್ಕಳು, ಧೃತಿ ಎಲ್ಲ ಸೇರಿ ಎಲ್ಲ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಮೂಮೆಂಟ್ಸನ್ನು ನಾನು ಕ್ಯಾಪ್ಚರ್ ಮಾಡಿದ್ದು, ಬಟ್ ಎಲ್ಲ ಡಿಲೀಟ್ ಆಗೋಗಿದೆ. ಸೊ ತುಂಬಾ ಬೇಜಾರಾಗುತ್ತೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ. ಸೊ ಪರವಾಗಿಲ್ಲ, ಇವಾಗ ಊಟ ಮಾಡಬೇಕು, ತುಂಬ ಹಸುವಾಗಿದೆ. ಬಟ್ ಯಜಮಾನ್ರು ಊಟ ಮಾಡೋಣ ಬರ್ರಿ ಅಂತಂದರೆ ಮೊದಲು ನಾನು ಹೋಗಬೇಕು, ಫಸ್ಟು ಸ್ವೀಟ್ ಕೊಟ್ಟು ಬಂದುಬಿಡ್ತೀನಿ ಎಲ್ಲ ಟೀಚರ್ಸ್ಗೆ ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಇದಿಷ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ಬನ್ನಿ ಊಟ ಮಾಡಬೇಕು. ಊಟಕ್ಕೆ ರೊಟ್ಟಿ ಪಲ್ಯ ಬೆಳಗ್ಗೆ ಮಾಡಿದ್ದು, ಆ್ಯಂಡ್ ಜೊತೆಗೆ ಪಲಾವನ್ನ ಮಜ್ಜಿಗೆ ಸಾರು ಮಾಡಿದ್ದೀನಿ. ಪಲಾವನ್ನ ಜೊತೆ ರಾಯ್ತ ಬೆಸ್ಟ್ ಕಾಂಬಿನೇಷನ್. ಬಟ್ ಇವತ್ತು ಯಾಕೋ ಮಜ್ಜಿಗೆ ಸಾಂಬಾರೇ ಉಣ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಜ್ಜಿಗೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ಜೊತೆಗೆ ಈಗ ಸ್ವಲ್ಪ ಲೈಟಾಗಿ ಬಜ್ಜಿ ಜೊತೆಗೆ ಎಲ್ಲ ತಂದಿದ್ದೀನಿ. ಸರಿಯಾಗಿ ಬ್ಯಾಟಿಂಗ್ ಶುರು ಮಾಡ್ಕೋಬೇಕು. ತುಂಬ ಹಸುವಾಗಿದೆ. ಆ ಕಡೆ ಈ ಕಡೆ ಸುತ್ತಾಡಿ ಬಂದು, ಮನೇಲಿದ್ದರೆ ಆ ಹಸುವೆ ಕಾಣಿಸೋದಿಲ್ಲ, ಎಷ್ಟೊತ್ತಾದರೂ ಇರ್ತೀನಿ. ಬಟ್ ಇವತ್ತು ಆ ಕಡೆ ಈ ಕಡೆ ಸುತ್ತಾಡಿ ಬಂದು ಹಸಿವು ತುಂಬ ಜಾಸ್ತಿ ಆಗಿದೆ. ಇನ್ನೂ ಹೊರಗಡೆ ಹೋಗೋದಿದೆ. ಆ್ಯಕ್ಚುಲಿ ಅಮ್ಮ ಊರಲ್ಲಿ ನಮ್ಮ ಅತ್ತೆಯವರು ಹಿರಿಯರನ್ನ ಮಾಡ್ತಾರೆ ದೀಪಾವಳಿಗೆ. ಅವರು ಅಮ್ಮ ಬಟ್ಟೆ ತರಲಿಕ್ಕೆ ಹೇಳಿದ್ದಾರೆ, ಸ್ವಲ್ಪ ಸಾರಿ ಬೇಕು ಅಂತ. ನಾವೆಲ್ಲ ಅದಂದರೆ ಏನು ಒಂದು ವರ್ಷದಲ್ಲಿ ಡೈಲಿ ವೇರ್ ಮಾಡಿ ಹಳೇದು ಮಾಡಬೇಕು ಆ ಥರ ಸೀರೆ. ಅದು ಚೆನ್ನಾಗಿರೋ ಸೀರೆ ಎಲ್ಲ ಯೂಸ್ ಹಾಕೋ ಥರ ಇಲ್ಲ ಅಂತ ಏನೋ ಕೇಳ್ಪಟ್ಟೆ, ಹೇಳ್ತಾರೆ ನಮ್ಮ ಮನೆಯಲ್ಲಿ. ಅದಕ್ಕೋಸ್ಕರ ತುಂಬ ನಾರ್ಮಲ್ ಆಗಿರೋ ಸ್ಯಾರಿಗಳು ಬೇಕು, ಚೆನ್ನಾಗಿರೋದೇನು ಬೇಡ, ಮೆತ್ತಗಿರೋದೇ ಡೈಲಿ ವೇರ್ ಮಾಡೋ ಸೀರೆ ತಂದುಕೊಡು ನನಗೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ತರ್ಲಿಕ್ಕೆ ಹೋಗ್ಬೇಕು, ಅದೊಂದಿತ್ತು. ಇದು ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿ ಬಂದು ಸಂಜೆವರೆಗೂ ಸ್ಕೂಲ್ ಇದ್ದೇ ಇರುತ್ತಲ್ವ, ಅಟೆಂಡ್ ಮಾಡಿ ಬಂದು ನೆಕ್ಸ್ಟ್ ನಾನು ಹೋಗ್ಬೇಕು ಅಂದ್ಕೊಂಡೆ. ಮಕ್ಕಳನ್ನು ಕೂಡ ನಮ್ಮ ಜೊತೆನೇ ಕಳಿಸ್ಬಿಟ್ರು. ಹಾಗಾಗಿ ಇವ್ರನ್ನ ಹಿಡ್ಕೊಂಡು ಹೋಗೋದು ತುಂಬಾ ಕಷ್ಟದ ಕೆಲಸ. ಈಗ ನೋಡಿದ್ರಲ್ಲ ಅಲ್ಲಿ ಶಾಪಿಂಗಲ್ಲಿ ಇದು ಏನು ಸ್ವೀಟ್ಸ್ ತೊಗೊಳ್ಳೋಲ್ಲಿ ಯಾವ ಥರ ಆಟ ಮಾಡ್ತಾಯಿದ್ಲು ನಮ್ಮ ಸಾಮಾನ್ಯ. ಎಲ್ಲೋದ್ರೂ ಏನಾದರೂ ಹಿಡ್ದಿರ್ತಾಳೆ. ಇವ್ರು ಜಸ್ಟ್ ಒಂದಿಷ್ಟು ಏನೋ ಮೊನ್ನೆ ಟಿಕೆಟ್ ಬುಕ್ ಮಾಡೋಕೆ ಹೋಗಿದ್ದಾರೆ ಇದಕ್ಕೆ ಬೆಂಗ್ಳೂರಿಗೆ ಹೋಗ್ಲಿಕ್ಕೋಸ್ಕರ. ಅದು ಮೊಬೈಲ್ ಸೆಂಟ್ರಲ್ಲಿನೇ ಟಿಕೆಟ್ ಬುಕ್ ಮಾಡ್ತಾರೆ. ಸೊ ಅಲ್ಲಿ ಮಾಡುವಾಗ ಅಲ್ಲಿ ಅಲ್ಲಿ ಚಿಕ್ಕ ಚಿಕ್ಕ ಮೊಬೈಲ್ಸ್ ಎಲ್ಲ ಇತ್ತಂತೆ. ಅದೇನೋ ಆಟ ಸಾಮಾನು ಮಾಡ್ಕೊಂಡು ಅದು ಬೇಕೇ ಬೇಕಂತ ಹಠ ಹಿಡ್ದಿದ್ದಾಳೆ. ಮೊಬೈಲ್ ಕೂಡ ಆಟ ಸಾಮಾನು ಅಂದ್ಕೊಂಡು ಬೇಕಂತ ಅಂದರೆ ಏನು ಮಾಡೋದು? ಈ ಥರ ಹೋಗಿದ್ದಲ್ಲೆಲ್ಲ ಏನಾದರೂ ಕಂಡಿದ್ದೆಲ್ಲ ಬೇಕಂತ ಅಂದರೆ ಸಾಕು ಸಾಕಾಗೋಗುತ್ತೆ. <laughs> ಅದಕ್ಕೋಸ್ಕರ ಎಲ್ಲಿ ಹೋಗ್ಲಿಕ್ಕಿಲ್ಲ. ಬಟ್ ಸಾಧ್ಯ ಆದರೆ ಹೋಗಿ ಬರಬೇಕು, ಬಟ್ಟೆ ಕೂಡ ತೊಗೊಂಡು ಬರಬೇಕು ಅಮ್ಮ ಹೇಳಿದ ಥರ. ನಮಗೆ ಈಗ ಮನೆಯಲ್ಲಿನೇ ಬಟ್ಟೆ ಇದ್ದರೂ ಕೂಡ ಬೇಡ, ಅದು ಮೈಸೂರು ಸಿಲ್ಕು ತುಂಬ ಗ್ರ್ಯಾಂಡ್ ಇರೋ ಸ್ಯಾರಿಗಳಿದ್ದಾವೆ, ಭಾಳ ರೇಟ್ ಇರೋದಿದೆ, ಆ ಥರದ ಸೀರೆ ಬೇಡ ಅಂತ ಹೇಳಿದರು ಅಮ್ಮ. ಸೊ ಅದಕ್ಕೋಸ್ಕರ ಡೈಲಿ ವೇರ್ ಮಾಡುವಂಥದ್ದು ಒಂದು ವರ್ಷದಲ್ಲಿನೇ ನಾವು ಅದನ್ನು ಬಳಸಬೇಕು, ಅದಕ್ಕೋಸ್ಕರ ಬೇಡ, ಸ್ವಲ್ಪ ಮೆತ್ತನ ಸೀರೆ ತೊಗೊಂಡು ಬನ್ನಿ ಅಂತ ಹೇಳಿದರು. ನೋಡಬೇಕು ಅದನ್ನು ಕೂಡ ಸಾಧ್ಯ ಆದರೆ ಊಟ ಮಾಡಿಕೊಂಡು ಹೋಗಿ ತೊಗೊಂಡು ಬಂದುಬಿಟ್ರೆ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗಿದ್ಬಿಡುತ್ತೆ. ಅದಾಗಿದ ನಂತರ ಮತ್ತೆ ಟ್ಯೂಷನ್ ಕ್ಲಾಸು ಶುರುವಾಗುತ್ತೆ. ನಾಳೆ ಬೇರೆ ಅಕ್ಕಗೆ ಡೆಲಿವರಿ ಡೇಟ್ಸ್ ಕೊಟ್ಟಿರೋದು. ಇನ್ನು ಅಮ್ಮ ನಮ್ಮ ತಮ್ಮ ಹೋಗ್ತಾ ಇದ್ದಾರೆ. ನಮ್ಮ ಅತ್ತೆಗೂ ಕೂಡ ಬಾ ಅಂತ ಹೇಳ್ತಿದ್ದಾರೆ ಅಮ್ಮ. ಯಾಕಂದರೆ ನಮ್ಮ ಮಮ್ಮಿ ಮತ್ತು ನಮ್ಮ ಮಾವ ಮತ್ತು ನಮ್ಮ ತಮ್ಮ ಮೂವರೇ ಆಗಿಬಿಡ್ತಾರೆ. ಸ್ವಲ್ಪ ಪಾಪುನ ಹತ್ರ ನಮ್ಮ ಅಕ್ಕನ ಹತ್ರ ಎಲ್ಲರೂ ಇರಬೇಕಾಗುತ್ತೆ ಅಂತೇಳ್ಬಿಟ್ಟು ಇನ್ನೂ ಒಬ್ರು ಇದ್ದರೆ ಒಳ್ಳೆಯದು ಮನೆಯಲ್ಲಿ ಅಂದ್ಕೊಂಡು ನಮ್ಮ ಅತ್ತೆಗೂ ಕೂಡ ಬಾ ಅಂತ ಅಂತಿದ್ದಾರೆ. ನೋಡಬೇಕು, ಸಾಧ್ಯ ಆದರೆ ಅವರು ಹೋಗೋದ್ರಲ್ಲಿದ್ದಾರೆ. ಅವರು ಹೋಗಿ ಬಂದಿದ್ದ ನಂತರ ನಾನು ಹೋಗಬೇಕಾಗುತ್ತೆ ಅಂತ ಅಂದ್ಕೊಳ್ತಿದ್ದೀನಿ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಸೊ ಬನ್ನಿ, ಇವತ್ತಿನ ಆಗಿದೆ ಇರುತ್ತೆ, ಬರೀ ಹೇಳೋದೇ ಆಯಿತು. ಊಟ ಮಾಡ್ಕೊಳ್ತೀನಿ ಫಸ್ಟು.
ಖಾಲಿ ಖಾಲಿ ಜಾಲಿ ಜಾಲಿ.
ಏನು ಮಾಡಿದ್ರಿ?
ಸ್ವೀಟ್ ಸೋನ್ ಪಾಪಡಿ.
ಕೊಟ್ಟು ಬಂದ್ರೆ ಎಲ್ರಿಗ?
ಹಾ, ಬಂದು.
ಏನಂದ್ರು?
ಅದನ್ನ ಮ್ಯಾಲಿಗೆ ಒಂದು ಐತಲ್ಲ.
ಹೌದಾ? ಏನು ಕೊಟ್ಟು ಬಂದು?
ಸೋನ್ ಪಾಪಡಿ.
ಸ್ವೀಟಾ?
ಸ್ವೀಟ್ ಅಂತ ಹೇಳಿದ್ರೆ ಸ್ವೀಟ್ ತರದ್ವಿಲ್ಲ ನಂಗೆ ಮತ್ತೆ ಅದಕ್ಕೆ ನಾನು ಅದಕ್ಕೆ ಸ್ವೀಟ್ ಕೊಟ್ಟು ಬಂದ್ವಲ್ಲಮ್ಮ.
ಅದ್ರಂಗೆ ಫಸ್ಟು ಒಟ್ಟ ನೀವು ಸ್ವೀಟ್ ಬಾಕ್ಸ್ ಇಟ್ಕೊಂಡೆ ಹೋಗೋಷ್ಟು ರಿಸಲ್ಟ್ ತೊಗೊಂಡಿರ್ಬೇಕು ಯಾವಾಗಲೂ. ಹಾಂ ಕಂದ, ಆಮೇಲೆ ನೋಡೋಣ ಕಂದ, ಈಗ ಊಟ ಮಾಡೋಣ ರೀ. ಆಮೇಲೆ ತೋರಿಸ್ತೀನಿ ತಗೋ ನಾನು ಪ್ರೋಗ್ರೆಸ್ ಕಾರ್ಡ್. ಸಾತ್ವಿಕ್ VM ಸಮನ್ವಿದ.
ಸಂಬಂಧ ಕೊಟ್ಟಿಲ್ಲ. ಇಲ್ಲಿ ಐತೆ ಓ ಸಾಮಾನ್ಯ VM ಫಸ್ಟಿಗೆ.
ಸಮನ್ವಿ VM.
ಈಗ ಇಲ್ಲಿ ನೋಡ್ಸಾತು 46 ತಗೊಂಡಿಯಲ್ಲ,
ಸೋಷಿಯಲಲ್ಲಿ 4 ಮಾರ್ಕ್ಸ್ ಹೋಗಿದಾವೆ. ಯಾಕಪ್ಪಿ?
ಇದಾಗ್ಯಾವು. ಇರ್ಲಿ ಪರವಾಗಿಲ್ಲ, ನೆಕ್ಸ್ಟ್ ಹೊಡಿಬೇಕು ನೀನು.
ಉಳಿದಿರೋ ಇವೆಲ್ಲ 99 99, ಇದೆಲ್ಲ 100%, ಇದು 99 99. ಇಲ್ಲಿ ಒಂದೊಂದು ಮಾರ್ಕ್ಸ್ ಮಾತ್ರ ಹೋಗಿದ್ದಾವೆ, ಯಾಕಂತ ಗೊತ್ತಿಲ್ಲ. ಸೈನ್ಸಲ್ಲಿ ಏನೇನು ಮಿಸ್ಟೇಕ್ ಮಾಡ್ಕೊಂಡಿದ್ನೋ ಗೊತ್ತಿಲ್ಲ. ಇದರಲ್ಲಿ ಕೂಡ 100% ಇದೆ. ನೆಕ್ಸ್ಟು ಈ ಫಸ್ಟ್ ಸೆಮಿಸ್ಟರ್ ರಿಸಲ್ಟಲ್ಲಿ ಈ ಥರ ಮಾಡ್ಕೊಂಡಿದ್ದಾನೆ.
ಎಲ್ಲ ಔಟ್ ಆಫ್
FA1 ಇದು, FA1 FA2 ಇದು result. First unit test, second unit ಟೆಸ್ಟಲ್ಲಿ. Next ಇದು ಫಸ್ಟ್ ಸೆಮಿಸ್ಟ್ರ್ ಎಕ್ಸಾಮ್ದು 50 ಮಾರ್ಕ್ಸಿಗಿರುತ್ತೆ. ಇನ್ನು third unit, fourth unit, next second sem exam.
ಆಮೇಲೆ ಆ್ಯನ್ಯುವಲ್.
ಆ್ಯನ್ಯುವಲ್ ಟೋಟಲಾಗಿ ಮಾರ್ಕ್ಸ್ ಕೊಟ್ಬಿಡ್ತಾರೆ.
ಸೈನ್ ಎಲ್ಲಿ ಮಾಡೋದು?
ಇಲ್ಲಿ ಪೇರೆಂಟ್ಸ್ ಸೈನ್ ಇದೆ ಅಲ್ಲ, ಇಲ್ಲಿ ಮಾಡಿ.
ಎಲ್ಲಿ ಮಾಡ್ಯಾರ ಅಲ್ಲಿ ಮಾಡಿಬಿಡೋದು.
ಹ್ಞೂ, ಈ ಕಡೆ ಇಲ್ಲ, ಈ ಕಡೆ ಇಲ್ಲ, ಈ ಕಡೆ ಮಾಡಿರಿ. ಸರಿ, ಇದು ಸಮನ್ವಿದು ನೋಡೋಣ ಬನ್ನಿ, ಏನಿದೆ ರಿಸಲ್ಟು. ನೋಡಿ ನೋಡಿ, ನಮ್ಮ ಸಮನ್ವಿದ ರಿಸಲ್ಟ್. ಸರಿಯಾಗಿ ಸ್ಕೂಲ್ಗೆ ಹೋಗಿಲ್ಲ, ಏನು ಬರ್ದಿದ್ದಾಳೋ ಏನಿಲ್ಲ. ಡ್ರಾಯಿಂಗ್ ಅಂತ ಸರಿಯಾಗಿ ಮಾಡ್ತಾಳಂತೆ, ಜಾಸ್ತಿ ಮಾರ್ಕ್ಸ್ ಕೊಟ್ಬಿಟ್ಟಾರ. ಉಳ್ದಿರೋದೆಲ್ಲ ಸ್ವಲ್ಪ ಕಡಿಮೆ ಕಡಿಮೆ ಇದೆ. ಅವಳಿಗೆ ಏನು ಗೊತ್ತಿಲ್ಲ ಪಾಪ, ನಾವು ಅವಳಿಗೆ ಅಷ್ಟೊಂದು ಏನೂ ಮಾಡಿಸಿಲ್ಲ. ಅವನಾದರೆ ಮೊದಲೇ ಇನ್ನೂ ಬಿಫೋರ್ ಜಾಯ್ನಿಂಗ್ ಸ್ಕೂಲ್ ಅವಾಗೇನೆ ಅವನ್ನ ತರೋಲಿ ರೆಡಿ ಮಾಡಿದ್ವಿ ನಾವು.
ಅಂತಂದ್ರೆ ಅವನೇನು ಹೋಗ್ಯಾನ, ಭಾಳ ಹೋಗಿಲ್ಲ ಅವನು.
ಅವನು ಹೋಗಿಲ್ಲ, ಬಟ್ ಅವ್ನು ತರೋಲಿ ರೆಡಿ ಮಾಡಿದ್ವಿ. ಇವಳಿಗೆ ಈಗ ಸ್ಕೂಲಿಗೆ ಜಾಯಿನ್ ಮಾಡಿಂದ ಮಾತ್ರ ಅವಳಿಗೆ ಇದನ್ನು ಮಾಡ್ತಿರೋದು, ಟ್ರೈನಪ್ ಮಾಡ್ತಿರೋದು, ಅವರು ಸ್ಕೂಲಲ್ಲಿ ಟ್ರೈನಪ್ ಮಾಡ್ತಿರೋದು ಅದಕ್ಕೋಸ್ಕರ.
ಬರೀ ಊಟ ಮಾಡಮ್ಮ.
ನೋಡಿರಿ, ಈ ಥರ ಇದೆ ನೋಡಿ.
ಬರೀ ಕೈ ಕಾಲು ತಗೊಂಡ್ಬರ್ರಿ.
ಇವರ ಪ್ರೋಗ್ರೆಸ್ ಕಾರ್ಡು. ಬಟ್ ಇಬ್ರದ್ದು ಕೂಡ ಖುಷಿನೇ, ಅವ್ರ ಟೀಚರ್ಸು ಒಳ್ಳೆ ಒಪಿನಿಯನ್ನೇ ಕೊಟ್ಟಿದ್ದಾರೆ. So we are happy. ಹಾಂ, ಹೌದು ಹೌದು ಹೌದು. ಅದರಲ್ಲೂ ಕೂಡ ನೀನು ಇದನ್ನು ನಮ್ಮ ಕಂಪ್ಯಾರಿಸನ್ ಮಾಡ್ತೀಯಲ್ಲಮ್ಮ? ಹ್ಞೂ ಹ್ಞೂ ಡ್ರೆಸ್ ಚೇಂಜ್ ಮಾಡಿರಿ, ಫೇಸ್ ಮುಖ ತಗೊಳ್ರಿ. ಆಮ ನೋಡೋಣ, ಆಮೇಲೆ ಫ್ರೀ ಮಾಡಿಕೊಂಡು ಇವನ್ನೆಲ್ಲ ಮಾರ್ಕ್ಸ್ ಲಿಸ್ಟ್ ಎಲ್ಲ ನೋಡ್ಕೋತೀವಿ, ಏನೇನು ಬರ್ದಿದ್ದಾನೆ, ಅವನ ಹ್ಯಾಂಡ್ ರೈಟಿಂಗ್ ಏನಿದೆ ಎಲ್ಲ ನೋಡೋಣ.
ನಿನಗ ಇಂಥದ್ದು ಜೋತಕತ್ತತಿ, ನಿನ್ನ ಜೋತತಿ.
ಅವ್ನಿಗೇನು
ಫ್ರೂಟ್ ಯಾವುದು, ವೆಜಿಟೇಬಲ್ ಯಾವುದು?
ನೋಡಿ ಸಾತು, ಎಲ್ಲದಕ್ಕೂ ನೀನು ನಾನು ರೆಡಿ ಅನ್ಬೇಕು.
Apple, B L L ball, C H C D O G dog.
ನೀವು ಹೇಳ್ಕೊಟ್ರೆ ಮೇಡಮ್ ನಾನು ಮಾಡ್ತೇನೆ ಅನ್ಬೇಕು, ಅರ್ಥ ಆಯ್ತಾ?
C H K D O G dog. G G G G.
ನಡಿ,
Fire jet fish.
ಏಯ್, ಬರೀ ಚೀರಾಡೋದ ನಿನ್ನ ಕೆಲಸ.
ಜಿಯೋ ಜಿಡಾಗ ಅಂದಳ, ಜಿಯೋ ಜಿಡಾಗ.
ಹ್ಞೂ, GOD ಡಾಗ.
ಸಾತ, ನೀವೇನೋ ಬರ್ದಿರಲ್ಲ ನೋಡಿ ಕಲರ್ಗೆ. ನೀನೇ ಬರ್ದಿಲ್ಲ ಮತ್ತೆ ಅದನ್ನ. ಇಲ್ಲಿ ಯಾಕೆ ಎಷ್ಟು ಗಲೀಜು ಬರ್ದಿಲ್ಲ ನೋಡಿ ಇಲ್ಲಿ.
ಏನೋ ಒಂದು ಹಾಂ, ಅಳಗ್ಸಿ ಅಳಗ್ಸಿ ಮಾಡ್ಯಾನ, ಒಂದೊಂದು ಯಾಕೋ mistake. Who live with us ಏನು ಬರೆದ್ಬಿಟ್ಟಿದೆ? ರೈಟ್, ಏನೇನೋ ಬರೆದ್ಬಿಟ್ಟಿಯಲ್ಲಪ್ಪ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಅಲ್ಲಿ ಮಾರ್ಕೆಟ್ಗೆ ಹೋಗಿದ್ದಾಗ ಲಿಪ್ಸ್ಟಿಕ್ನ ಚೆಕ್ ಮಾಡಿದೆ, ಜಸ್ಟ್ ಲಿಕ್ವಿಡ್. ಸೊ ಲಿಕ್ವಿಡ್ ಜಾಸ್ತಿ ನಾನು ಒಂದು ಸರಿನೂ ಯೂಸ್ ಮಾಡಿರಲಿಲ್ಲ. ವಾಟರ್ ಪ್ರೂಫ್ ಅಂತ ಇತ್ತು, ಹಾಗೆ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು, ಅದಕ್ಕೋಸ್ಕರ ನೋಡೋಣ ಅಂತ ಹಾಕ್ಕೊಂಡೆ ಇದನ್ನು. ಜಸ್ಟ್ ಒಂದು ಸ್ವಲ್ಪ ಕೈಗೆ ಅಪ್ಲೈ ಮಾಡಿಕೊಂಡೆ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನನಗೆ ಅದು ಅಷ್ಟೊಂದು ಈ ಥರದ್ದೆಲ್ಲ ಇಷ್ಟ ಆಗಲ್ಲ. ಅದನ್ನು ನಾನು ಮನೆಗೆ ಬಂದಿದ್ದ ನಂತರ ಹ್ಯಾಂಡ್ ವಾಶ್ ಮಾಡಿದ್ದೀನಿ, ಫೇಸ್ ವಾಶ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡ್ರು ಕೂಡ ವಾಟರ್ ಪ್ರೂಫೇ, ವಾಟರ್ ಪ್ರೂಫ್ ಅಂತ ಹೇಳಿದ್ದಾರೆ. ವಾಟರ್ ಪ್ರೂಫೇ ಇದೆ. ನೀರು ಹಾಕ್ಕೊಂಡು ಆಮೇಲೆ ಬಟ್ಟೆಯಿಂದ ರಬ್ ಮಾಡಿದರೂ ಕೂಡ ಹೋಗ್ತಾಯಿಲ್ಲ. ಸೊ ಈ ಥರ ಇದೆ. ಇದನ್ನು ನಾವು ತುಟಿಗೆ ಅಪ್ಲೈ ಮಾಡಿದರೆ ಅಂಥ ಸೆನ್ಸಿಟಿವ್ ಪ್ಲೇಸ್ಗೆ ಹಾಗೆ ಅದು ನನಗೆ ಫುಡ್ ಜೊತೆ ಇಂಟೇಕ್ ಆಗುವಾಗ ಒಳಗಡೆ ಹೋಯ್ತು ಅಂತಂದರೆ ಎಷ್ಟು ಡೇಂಜರಸ್ ಅಂತ ಅನ್ನಿಸ್ತು. ಯಾಕೆಂತಂದರೆ ನಾನು ಅದಕ್ಕೆ ನೀರು ಹಾಕಿ ಮತ್ತು ಅದನ್ನು ಒರೆಸಿದ್ರು ಕೂಡ ಹೋಗ್ತಾ ಇಲ್ಲ. ಅಷ್ಟು ಗಟ್ಟಿಯಾಗಿ ಕೂತಿದೆ ಅಂದರೆ ಅದರಲ್ಲಿ ಏನು ಯೂಸ್ ಮಾಡಿರ್ಬೋದು ಗೊತ್ತಿಲ್ಲ. ಬಟ್ ಇಂಥದ್ದೆಲ್ಲದು ಕೂಡ ನಮಗೆ ಕ್ಯಾನ್ಸರ್ ಕಾರಕ ವಸ್ತುಗಳನ್ನು ಯೂಸ್ ಮಾಡ್ತಾರೆ ಅಂತ ತುಂಬ ಸರಿ ತುಂಬ ಕಡೆ ನೋಡಿರ್ತೀವಿ, ಕೇಳಿರ್ತೀವಿ. ಅದಕ್ಕೋಸ್ಕರ ಇದಕ್ಕೆ ಇರ್ಬೋದೇನೋ, ಪಾಪ ಇದನ್ನೆಲ್ಲ ಸುಮ್ಮನೆ ಹೇಳಿರಲ್ಲ ಯಾರು ಕೂಡ ಅಂತ ಹಾರ್ಮ್ಫುಲ್ ಕೆಮಿಕಲ್ನ ಇದರಲ್ಲಿ ಯೂಸ್ ಮಾಡಿರ್ತಾರೆ ಅಂತ ಅರ್ಥ ಆಯಿತು. ಜೊತೆಗೆ ನಾನು ನಮ್ಮ ಮನೆಯವ್ರಿಗೆ ತೋರಿಸಿದೆ. ಅವರು ಕೂಡ ಹೇಳಿದ್ರು, ನೋಡು ಮಕ್ಕಳ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಇದು ಕೂಡ. ಹಾಗೆ ಮಕ್ಕಳು ಏನು ಮಾಡ್ತಾರೆ ಗೊತ್ತಾ, ಮನೆಯಲ್ಲಿ ಇದ್ದಾಗ ನಾವು ಈ ಥರ ಯೂಸ್ ಮಾಡೋದು ನೋಡಿಬಿಟ್ಟು ತಾವು ಕೂಡ ಬೇಕಂತಾರೆ. ಈಗೆಲ್ಲ ಸಣ್ಣ ಮಕ್ಕಳು ಎಲ್ಲರೂ ಕೂಡ ಲಿಪ್ಸ್ಟಿಕ್ನ ನನಗೂ ಕೂಡ ಬೇಕು ಅಂತ ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥ ಮಕ್ಕಳು ಇದ್ದಾರೆ. ಸೊ ಮಕ್ಕಳಿಗೆಲ್ಲ ಎಷ್ಟು ಎಫೆಕ್ಟ್ ಕೊಡ್ಬೋದು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಪರ್ಸ್ನಲ್ ಒಪಿನಿಯನ್ ಥರ ನಾನು ಇದರಲ್ಲಿ ನನಗೆ ಎಷ್ಟು ತಿಳಿಯುತ್ತೆ ಅಷ್ಟು ಹೇಳ್ತಾ ಇದ್ದೀನಿ. ಬಟ್ ನಾನು ಜಾಸ್ತಿ ಲಿಪ್ಸ್ಟಿಕ್ಕು ಈ ಥರ ಎಲ್ಲ ಜಾಸ್ತಿ ಯೂಸ್ ಮಾಡಿಲ್ಲ. ನಾನು ರಿಯಲ್ ಆಗಿಯೇ ಹೇಳ್ತೀನಿ ನಿಮ್ಮ ಮುಂದೆ. ಸೊ ಅದರಲ್ಲಿ ಏನೂ ನನಗೆ ಇದು ಇಲ್ಲ. ಇದು ಎಷ್ಟು ಡೇಂಜರಸ್ ಅಂತ ಅನ್ಸೋದಕ್ಕೆ ಶುರು ಆಯಿತು. ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ನನ್ನ ಥರನೇ ನೀವು ಕೂಡ ಯೂಸ್ ಮಾಡಿರ್ತೀರಿ, ಗೊತ್ತಿರುತ್ತೆ. ಈ ಥರ ಅದನ್ನು ಅಪ್ಲೈ ಮಾಡಿದಾಗ ಕೂಡ ನಿಮಗೂ ಕೂಡ ಫೀಲ್ ಆಗಿರುತ್ತೆ, ಇದ್ರ ಬಗ್ಗೆ ಗೊತ್ತು ಕೂಡ ಆಗಿರುತ್ತೆ. ನಾನು ಇದನ್ನು ನೋಡಿದ್ದಕ್ಕೆ, ಅಬ್ಸರ್ವ್ ಮಾಡಿದ್ದಕ್ಕೆ ನಾನು ಸೋಷಿಯಲ್ ಮೀಡಿಯಾನಲ್ಲಿ ನಿಮಗೆ ಸ್ವಲ್ಪ ಜಸ್ಟ್ ಅವೇರ್ನೆಸ್ ಅನ್ನೋ ಥರ ತಿಳಿಸೋಣ ಅಂತ ತಿಳಿಸ್ತಾ ಇದ್ದೀನಿ. ಸೊ ಯಾವುದೇ ರೀತಿಯಾದಂಥ ಬೇರೆ ಥರ ತಿಳ್ಕೊಬೇಡಿ ಇದರಲ್ಲಿ. ಸೊ ಸಾಮಾನ್ಯ ಒಂದೊಂದು ಸಾರಿ ಲಿಪ್ಸ್ಟಿಕ್ನ ನಾನು ಲಿಪ್ ಬಾಮ್ ಅಷ್ಟೇ ಯೂಸ್ ಮಾಡೋದು, ಬೇರೆ ಏನೇನು ಯೂಸ್ ಮಾಡೋಲ್ಲ. ಅದು ಕೂಡ ಆರ್ಗ್ಯಾನಿಕ್ ಇರೋದು, ನಮ್ಮ ಹೋಮ್ ಮೇಡ್ ಇರೋದನ್ನೇ ಯೂಸ್ ಮಾಡೋದು. ಇಲ್ಲಿ ನಮಗೆ ಒಬ್ಬರು ಒಳ್ಳೆ ಪ್ರಾಡಕ್ಟ್ಸ್ನ, ಹರ್ಬಲ್ ಪ್ರಾಡಕ್ಟ್ಸ್ನ ಕೊಡ್ತಾರೆ, ಅವ್ರದ್ದು ನಾನು ಯೂಸ್ ಮಾಡೋದು. ಜಸ್ಟ್ ಡ್ರೈ ಲಿಪ್ಸ್ ಆಗಿದ್ದಾಗ ಮಾತ್ರ ಯೂಸ್ ಮಾಡ್ತೀನಿ, ರೆಗ್ಯುಲರ್ ಆಗಿ ಅಲ್ಲ. ಸೊ ಆ ಥರ ಯೂಸ್ ಮಾಡ್ಕೋತೀನಿ. ಬಟ್ ಈ ಥರದ್ದು ಯಾವುದು ನಾನು ಯೂಸ್ ಮಾಡಿಲ್ಲ. ಅಂಥ ಲಿಪ್ಸ್ಟಿಕ್ ಎಲ್ಲ ನೋಡಿದಾಗ ನಮ್ಮ ಸಮನ್ವಿ ಕೂಡ ಹಠ ಮಾಡ್ತಾಳೆ, ಬೇಕು ಬೇಕು ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಕಂಪ್ಲೀಟ್ ನಾವು ಅವಾಯ್ಡ್ ಮಾಡ್ತೀವಿ ಈ ಥರದ್ದೆಲ್ಲ. ಇವನ್ ನೇಲ್ ಪೇಂಟ್ ಆಗಿರ್ಬೋದು, ಮೆಹಂದಿ ಆಗಿರ್ಬೋದು, ಈ ಥರ ಕೆಮಿಕಲ್ ಏನು ಬರುತ್ತೆ ಆಲ್ಮೋಸ್ಟ್ ಅದನ್ನೆಲ್ಲ ಅವಾಯ್ಡ್ ಮಾಡ್ತೀನಿ. ನಾನೇ ಮೇಯ್ನಾಗಿ ಅಪ್ಲೈ ಮಾಡೋದಿಲ್ಲ ಅದನ್ನು. ಅದಕ್ಕೋಸ್ಕರ ಮಕ್ಕಳಿಗೆ ಅದು ಅಡಿಕ್ಟ್ ಆಗಿಬಿಡುತ್ತೆ, ಹಾರ್ಮ್ಫುಲ್ ಇದು ಅಂತ ತಿಳಿಸ್ತಾ ಇದ್ದೀನಿ ಅಷ್ಟೇ ನಿಮಗೆಲ್ಲ. ಬನ್ನಿ ಫ್ರೆಂಡ್ಸು, ಇವತ್ತು ಮತ್ತೆ ಹೊಸದಾಗಿ ರೀಸ್ಟಾಕ್ ಮಾಡಿಸಿರೋಂಥ ಒಂದಿಷ್ಟು ಸ್ಯಾರಿಗಳನ್ನು ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟು ಮೊದಲೇ ಇದ್ದಂಥ ಕಲೆಕ್ಷನ್ಸಲ್ಲಿನೇ ಈ ಕಲರ್ಸ್ ಮತ್ತೆ ರೀಸ್ಟಾಕ್ ಮಾಡಿಸಿ ಅಂತ ಕೇಳ್ತಾ ಇದ್ದರು, ಅದಕ್ಕೋಸ್ಕರ ರೀಸ್ಟಾಕ್ ಮಾಡಿಸಿದ್ದೀನಿ. ಮತ್ತು ಇವತ್ತು ಬಂದಿದೆ ಈ ಪಾರ್ಸೆಲ್ಲು, ತೋರಿಸ್ತಾ ಇದ್ದೀನಿ ನಿಮಗೆ. ಒಂದೊಂದಾಗಿ ನೀವು ಓಪನ್ ಮಾಡಿ ನೋಡ್ತಿರ್ಬೋದು. ಸೊ ಈ ಲೋಟಸ್ ಬಾರ್ಡ್ರದ್ದು ಆ್ಯಕ್ಚುಲಿ ಇದು ನಿಮಗೆ ಲೈಟಿಂಗ್ಸಲ್ಲಿ ಈ ಕಲರ್ ಕಾಣಿಸ್ತಾ ಇದೆ. ಇದು ಬಂದುಬಿಟ್ಟು ಪರ್ಪಲ್ ಕಲರ್ದು. ಏನು ಸಖತ್ತಾಗಿದೆ ಅಂದರೆ ನೋಡಿ, ಪರ್ಪಲ್ ಕಲರ್ ಇದು. ನೋಡಿ ಹೇಗಿದೆ ಅಂತ. ವೈನ್ ಕಲರ್, ವೈನು ಪರ್ಪಲ್ ಬರುತ್ತಲ್ವ, ಆ ಕಲರಲ್ಲಿ. ಸೊ ಆಲ್ಮೋಸ್ಟು ತುಂಬ ಚೆನ್ನಾಗಿದ್ದಾವೆ ಈ ಸ್ಯಾರಿ ಮಾತ್ರ. ಇಷ್ಟು ರೀಸ್ಟಾಕ್ ಮಾಡಿಸಿದ್ರು ಕೂಡ ಕಡಿಮೆನೇ. ಈಗ ಥರ್ಡ್ ಟೈಮ್ ನಾನು ಇದನ್ನು ರೀಸ್ಟಾಕ್ ಮಾಡಿಸ್ತಿರೋದು. ಆಫ್ಲೈನಲ್ಲಿನೇ ತುಂಬ ಜನ ತೊಗೊಂಡು ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಇದರಲ್ಲಿ ಈಗ 4 ಕಲರ್ಸು ಡಿಮ್ಯಾಂಡ್ ಮಾಡಿದರು, ಮತ್ತು ಬೇಕು ಅಂತ ಕೇಳಿದರು, ಅದಕ್ಕೋಸ್ಕರ ತರಿಸಿದ್ದೀನಿ ಈ ಒಂದು 4 ಕಲರು. ಈ ರಾಯಲ್ ಬ್ಲೂ ಕೂಡ ಅದರಲ್ಲಿ. ನೆಕ್ಸ್ಟು ಬಂದುಬಿಟ್ಟು ಈ ಒಂದು ರಾಯಲ್ ಪಿಂಕ್ ಕೂಡ, ರಾಣಿ ಪಿಂಕ್ ಅಂತ ಏನು ಹೇಳ್ತೀವಿ, ಈ ಪಿಂಕು. ಸೊ ಸಖತ್ತಾಗಿದ್ದಾವೆ. ಕೆಲವೊಬ್ಬರು ಕೇಳಿದ್ದಾರೆ, ಆ್ಯಂಡ್ ನಿಮಗೂ ಕೂಡ ಯಾರಿಗಾದರೂ ಬೇಕಿದ್ದರೆ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಇನ್ನೂ ಬಾಟಲ್ ಗ್ರೀನ್ ಅವೈಲೇಬಲ್ ಇದೆ ಆ್ಯಂಡ್ ರಾಮ ಗ್ರೀನ್ ಕೂಡ ಅವೈಲೇಬಲ್ ಇದೆ, ಅದು ಕೂಡ ಸಿಗುತ್ತೆ ನಿಮಗೆ ಬೇಕು ಅಂದರೆ. ಸೊ ಇದು ಒಂದು ನೋಡೋಣ ಅಂತ ಹೇಳ್ಬಿಟ್ಟು ನಾನು ತರಿಸಿರೋದು. ವೈಟ್ ಆ್ಯಂಡ್ ರೆಡ್ ಕಾಂಬಿನೇಷನ್ ತುಂಬ ಕೇಳ್ತಾಯಿದ್ರು. ಒಂದು ನನಗೆ ಫಸ್ಟ್ ಒಂದು ಸ್ಟಾಕ್ ತರಿಸಿದಾಗ white and red, white sari ಬೇಕು ನಮಗೆ ಅಂತ. ಸೊ ಅದಕ್ಕೋಸ್ಕರ ಈ ಥರ ಬುಟ್ಟ ಬುಟ್ಟ, ಈಗೇನು ನಾವು ಅನುಶ್ರೀ ಸ್ಯಾರಿ ಟ್ರೆಂಡಿಂಗ್ ಏನು ನಡೀತಾ ಇದೆ ಅದರ ಪ್ಯಾಟರ್ನಲ್ಲಿನೇ ಇದು. ಸೊ ಅದರಲ್ಲಿ ವೈಟು ವಿತ್ ರೆಡ್ ಕಾಂಬಿನೇಷನ್ ಇದೆ, ಸಖತ್ತಾಗಿದೆ. ಕ್ಲಾತ್ ಮಾತ್ರ ಅಷ್ಟೇ ಸಾಫ್ಟಾಗಿದೆ. ಕ್ಲಾತ್ ಕೂಡ ಶೈನಿಂಗ್ ಆಗಿದೆ, ತುಂಬ ಶೈನಿಂಗ್ ಆಗಿದೆ. ಬಾರ್ಡರ್ ನೋಡಿ ಈ ರೀತಿ ಬಂದಿದೆ. ಬಾರ್ಡರ್ ನೋಡಿ ಈ ರೀತಿ ಬಾರ್ಡರ್ ಇದೆ. ಇದು ಒಂದು ಸಾರಿ ಆಲ್ರೆಡಿ ಬಂದಿರೋದ್ರಲ್ಲಿ ಒಬ್ಬರು ತುಂಬ ಇಷ್ಟಪಟ್ಟು ತೊಗೊಂಡ್ರು. ಅವ್ರದ್ದು ನೋಡಿದ ಕೂಡಲೇ ಇನ್ನೂ ಒಬ್ಬರು ಕೂಡ ನಮಗೂ ಬೇಕು ಆ ಥರ ತರಿಸ್ಕೊಡಿ ಅಂತ ಕೇಳ್ತಾಯಿದ್ರು, ಅದಕ್ಕೋಸ್ಕರ ತರಿಸಿದ್ದೀನಿ. ಆ್ಯಂಡ್ ಇದೇ ವೈಟ್ ಕಲರ್ ಸ್ಯಾರಿ ನನಗೂ ತುಂಬ ಫೇವ್ರೇಟ್ ಆಗೋಯ್ತು ಈ ಸ್ಯಾರಿ, ಬೇರೆಯವರು ಅದನ್ನು ತೊಗೊಂಡಿದ್ದ ನಂತರ. ಸೊ ಅದಕ್ಕೋಸ್ಕರ ಅದು ನಮ್ಮ ಸಮನ್ವಿ ಕೂಡ ಇದೇ ಸ್ಯಾರಿ ನನಗೆ ಇರಲಿ ಅಂತ ಹಠ ಮಾಡಿದ್ಲು. ಲಾಸ್ಟ್ ಟೈಮ್ ಆ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದನೋ ಇಲ್ಲೋ ಗೊತ್ತಿಲ್ಲ, ಬಟ್ ವಿಡಿಯೋ ಅಂತೂ ಮಾಡ್ಕೊಂಡಿದ್ದೆ. ವಿಡಿಯೋ ಮಾಡ್ಕೊಂಡಿರೋದು ಡಿಲೀಟ್ ಆಯ್ತಲ್ವ ಅಷ್ಟು ವೀಡಿಯೋಸು, ಅದರಲ್ಲಿ ಏನಾದರೂ ಇರ್ಬೋದೇನೋ. ಬಟ್ ಈ ಸ್ಯಾರಿ ನೋಡಿ, ಇದು ಕಂಪ್ಲೀಟು ಪ್ಲೇನಲ್ಲಿರೋದು, ಸಖತ್ತಾಗಿದೆ ಇದು ಮಾತ್ರ. ಇದಕ್ಕೆ ಬಾರ್ಡ್ರ್ ಬಂದ್ಬಿಟ್ಟು ಈ ರೀತಿ ಇದೆ. ಇದರಲ್ಲಿ ತುಂಬ ಕಲರ್ಸ್ ಅವೈಲೇಬಲ್ ಇತ್ತು, ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟು. ಇನ್ನೂ 2 ಪೀಸ್ ಏನೋ ಉಳಿದಿರ್ಬೋದು. ಅದರಲ್ಲಿ ಈ ಥರ wine colour with orange combination, ಈ ಥರ ರೆಡ್ ಏನೋ ಆರೆಂಜ್ ಕಾಂಬಿನೇಷನ್ ಇದೆ. ಆ್ಯಂಡ್ ಒನ್ ಮೋರು ಯಾವುದೋ ಇದೆ. ಸೊ ಅದೆರಡು ಇದ್ರ ಜೊತೆ ಇದು ವೈಟ್ ನನಗೆ ಬೇಕಿತ್ತು, ನನಗೆ ಅಂತಲೇ ತರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ದೀಪಾವಳಿನಲ್ಲಿ ನಮಗೆ ಲಕ್ಷ್ಮೀ ಪೂಜೆಗೆ ಬೇಕಿದೆ, ಇದನ್ನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ವೈಟ್ ಇರೋದ್ರಿಂದ ಅದ್ರ ಮೇಲೆ ಅಕ್ಷತೆ ಕಾಳು ಹೂವು ಎಲ್ಲ ಹಾಕ್ತೀವಿ, ಕಲರ್ ಏನಾದರೂ ಕೆಡುತ್ತೇನೋ ಅಂತ ಭಯ ಕೂಡ ಇದೆ. ನೋಡಬೇಕು, ಇಲ್ಲ ಅಂತಂದರೆ ಬೇರೆದು ಯಾವುದಾದ್ರೂ ಹಾಕ್ಕೋಬೇಕಷ್ಟೇ. ಸೊ ಈ ಥರ ಕಲೆಕ್ಷನ್ಸು ಬಂದಿದೆ. ನೆಕ್ಸ್ಟು ಬಂದುಬಿಟ್ಟು ಈ ಒಂದು ಕಂಪ್ಲೀಟ್ ರೆಡ್ ಕೇಳ್ತಾಯಿದ್ರು ಒಬ್ಬರು, ಬರೀ ರೆಡ್ಡೇ ಬೇಕು ಅಂತ ಹೇಳ್ಬಿಟ್ಟು. ಸೊ ರೆಡ್ಡಲ್ಲಿ ಒಂದೆರಡು ಸಾರಿ ತರಿಸಿದ್ದೀನಿ. ಈ ಥರ ಗೋಲ್ಡನ್ ಬಾರ್ಡ್ರ್ ಇದು, ಬೆಂಟೆಕ್ಸ್ ಬಾರ್ಡ್ರಲ್ಲೇ ಗೋಲ್ಡನ್ನು ವಿತ್ ಇದೇನು ಮಾವಿನಕಾಯಿ ಡಿಸೈನ್ ಅಂತ ಹೇಳ್ತೀವಲ್ವ, ಈ ಥರದ ಸ್ಯಾರಿ ಇದನ್ನು ತರಿಸಿದ್ದೀನಿ. ಸೊ ಇದೊಂದು ಚೆನ್ನಾಗಿದೆ. ನಿಮಗೂ ಕೂಡ ಯಾರಿಗಾದರೂ ಬೇಕಿದ್ದರೆ ಬುಕ್ ಮಾಡ್ಕೊಳ್ಳಿ ಬೇಗ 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 ಬೇಗ. ಸೊ ಆಲ್ಮೋಸ್ಟು ಸ್ಟಾಕಲ್ಲಿ ಇನ್ನೂ ಇದೆ. ದೀಪಾವಳಿಗೆ ಹೊಸ ಕಲೆಕ್ಷನ್ಸ್ ಏನೋ ಬರುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಏನಿದೆ ಈಗ ಇರೋ ಸ್ಟಾಕಲ್ಲಿ ಯಾವುದಾದ್ರೂ ಬೇಕಿದ್ದರೆ ನೋಡಿ. ಇದು ಬಂದುಬಿಟ್ಟು ಮರೂನ್ ಕಲರು. ಮರೂನ್ ಕಲರ್ಗೆ ಈ ಒಂದು ಟ್ರೆಂಡಿಂಗ್ ಡಿಸೈನೇ, ಎಲಿಫೆಂಟ್ ಬಾರ್ಡ್ರು. ಸೊ ಇದು ಒಂದು ಕಲರು ಕೂಡ ಇದೆ. ತುಂಬ ಶೈನಿಂಗ್ ಇದೆ ಕ್ಲಾತ್, ಇದು ಶೈನ್ ಶೈನ್ ಆಗಿದೆ. ಮರೂನ್ ಕಲರ್ ಇದು. ಯಾರಿಗಾದರೂ ಬೇಕಿದ್ದರೆ ನೋಡಿ ಬುಕ್ ಮಾಡ್ಕೊಳ್ಳಿ. ಸೊ ಇಷ್ಟು ಕಲೆಕ್ಷನ್ಸ್ ಇರುವಂಥದ್ದು. ಆ್ಯಂಡ್ ಇನ್ನೂ ಒಂದು ಮೈಸೂರು ಸಿಲ್ಕಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಸ್ಯಾರಿಯನ್ನು ನಾನು ಸರಿ ತರ್ಸೋಣ ಅಂತ ನೋಡಿ ಇದೊಂದು ತರಿಸಿದ್ದೀನಿ ನೋಡೋಣ ಅಂತ. ಬಟ್ ಕ್ಲಾತ್ ಮಾತ್ರ ತುಂಬ ಸಖತ್ತಾಗಿದೆ. ನೋಡಬೇಕು ಹೇಗೆ ರೆಸ್ಪಾನ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಇದೆ. ಎಷ್ಟು ಸಾಫ್ಟ್ ಇದೆ ಈ ಕ್ಲಾತ್ ಅಂದರೆ ಅಬ್ಬಾ, ತುಂಬಾ ಮೈ ಮೇಲೆ ಬೆಣ್ಣೆ ಥರ ಕೂರುತ್ತೆ, ಆ ಥರ ಇದೆ. ಇದರಲ್ಲಿ ಈ ಥರ ಜುಮ್ಕಾ ಡಿಸೈನ್ ಥರ ಬಂದಿದೆ, ಅಲ್ಲಲ್ಲಲ್ಲಿ ಬುಟ್ಟ ಥರ ಬಂದಿದೆ. ಕಾಂಬಿನೇಷನ್ನು ಬೇಬಿ ಪಿಂಕಿಗೆ ಒಂಥರ ವೈನ್ ಕಲರು ಮಿಕ್ಸ್ ಬಂದಿದೆ. ಈ ಬೇಬಿ ಪಿಂಕಲ್ಗೆ ಈ ಥರ ಬಂದಿರೋದು. ಆ್ಯಂಡ್ ಇದರಲ್ಲಿ ಪಲ್ಲು ಕೂಡ ಗ್ರ್ಯಾಂಡಾಗಿ ಬಂದಿದೆ. ಪೂರ್ತಿ ಓಪನ್ ಮಾಡಿ ನಾನು ನಿಮಗೆ ತೋರಿಸಿದ್ರೆ ಗೊತ್ತಾಗುತ್ತೆ. ಒಂದು ನಿಮಿಷ ತೋರಿಸ್ಬಿಡ್ತೀನಿ. ಸೊ ಸ್ಟ್ಯಾಂಡ್ಗೆ ಹಾಕಿಲ್ಲ ನಾನು ಇದನ್ನು. ನೋಡಿ ಎಷ್ಟು ಶೈನಿಂಗ್ ಶೈನಿಂಗ್ ಆಗಿದೆ ಸಾರಿ, ಶೈನ್ ಆಗುತ್ತೆ ಸ್ವಲ್ಪ ಸ್ವಲ್ಪ ವಿಡಿಯೋನಲ್ಲಿ. ಆ್ಯಂಡ್ ನೋಡಿ ಪಲ್ಲು ಈ ಥರ ರಿಚ್ ಪಲ್ಲು ಕೊಟ್ಟಿದ್ದಾರೆ. ಈ ಮೈಸೂರು ಸಿಲ್ಕ್ ಹೌದೋ ಅಲ್ಲೋ ಅನ್ನಬೇಕು, ಆ ಥರ ಗ್ರ್ಯಾಂಡ್ ಲುಕ್ ಕೊಟ್ಟಿದೆ ಪಲ್ಲುಗೆ. ಈ ಜಾಸ್ತಿ ನಾವು ಮೈಸೂರು ಸಿಲ್ಕ್ ಅಂತ ಅಂದರೆ ಕಡ್ಡಿ ಪಲ್ಲು ಬಂದಿರುತ್ತೆ ಆ್ಯಂಡ್ ಬಾರ್ಡ್ರ್ ಕೂಡ ಈ ಥರ ಇರೋದಿಲ್ಲ ಅನ್ಕೋತೀವಿ. ಬಟ್ ಇದು ಮೈಸೂರು ಸಿಲ್ಕಲ್ಲಿ ಈ ಥರ ಇದೆ ಅಂತ ಹೇಳಿದ್ದಕ್ಕೆ ನೋಡೋಣ ಅಂತ ಒಂದು ಪೀಸ್ ಜಸ್ಟ್ ತರಿಸಿದ್ದೀನಿ. Because ಇವು ಸ್ವಲ್ಪ ಕಾಸ್ಟ್ಲಿನೇ ಅಲ್ವಾ ಪ್ರೈಸು, ನನಗೂ ಕೂಡ ಹೆವಿ ಆಗುತ್ತೆ. ಆ್ಯಂಡ್ ಸ್ಮಾಲ್ ಬಿಸ್ನೆಸ್ ಮಾಡೋರಿಗೆ ಸ್ವಲ್ಪ ಬೆದರಿಕೆ ಏನೋ ಮತ್ತು ಜನ ತೊಗೊಳ್ದಿದ್ರೆ ಹೇಗಪ್ಪ, ಸ್ಟಾಕ್ ಉಳಿದ್ಬಿಡುತ್ತೆ, ಜಾಸ್ತಿ ಪ್ರೈಸ್ ಇದೆ, ಈ ಕ್ಲಾತ್ ಹೇಗೆ ಬರುತ್ತೋ ಏನೋ, ಅದರಲ್ಲೂ ಕೂಡ ಜಾಸ್ತಿ ರೇಟ್ ಇದೆ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಒಂದೊಂದೇ ಪೀಸ್ ತರಿಸ್ಕೊತಿದ್ದೀನಿ. ಚೆನ್ನಾಗಿದ್ದರೆ ಒಳ್ಳೆ ರೆಸ್ಪಾನ್ಸ್ ಬಂತು ಅಂದರೆ ಇದು ಕಡೆಯಿಂದ, ಸಾರಿ, ಕಸ್ಟಮರ್ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಅಂದರೆ ಮತ್ತೆ ಸ್ಟಾಕ್ ಮಾಡಿಸೋಣ ಅಂತ. ಇದಕ್ಕೆ ಬ್ಲೌಸು ಈ ಥರ ಬುಟ್ಟ ಬುಟ್ಟನಲ್ಲಿ ಬಂದಿದೆ.
ನೋಡಿ, ಯಾರಿಗಾದರೂ ಬೇಕಿದ್ದರೆ ಬುಕ್ ಮಾಡ್ಕೊಳ್ಳಿ. ಮತ್ತು ಈ ಥರದಲ್ಲಿ ಕಲರ್ಸ್ ನಿಮಗೆ ಬೇಕು ಅಂತಂದರೆ ಒಂದು ವೇಳೆ ಮತ್ತೆ ಸಿಕ್ಕರೆ ರೀಸ್ಟಾಕ್ ಮಾಡಿಸ್ತೀನಿ ನಾನು. ನನಗೆ ಇದು ಆ್ಯಕ್ಚುಲಿ ಇದು ಗೊಂಬೆಗೂ ಉಡ್ಸಿದ್ರು ಚೆನ್ನಾಗಿ ಅನ್ನಿಸ್ತು. ಇದೇ ಸೀರೆನೇ ಬೇಕು ಅಂತ ಬುಕ್ ಮಾಡ್ಕೊಂಡಿದ್ದೆ ನಾನು. ನೋಡೋಣ, ಇದರಲ್ಲಿ ಯಾರಿಗಾದರೂ ಬೇಕಿದ್ದರೆ ತೊಗೊಳ್ಳಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. Until then, take care. Thanks for watching.